ಇದು ಕೊಡ್ತಿದ್ದೀವಿ ಕೊಡ್ತಾರೆ 15 ದಿನದ ಬುಕ್ಕ ಮುಲ್ಪ ಪೆನ್ನಡು ಬರೀತಾರೆ. ಎಂಕ್ಲ 15 ದಿನದ ಬುಕ್ಕ ಪೋನಾಗ ಸನಿಲ್ ಎತ್ತು ಕಡಪುಡು ವಿಟ್ಲ ಸ್ಟೇಷನ್. ಇತ್ತೆ 32 ಲಕ್ಷ ಬಂಗಾರ ಲೈನಿಗೆ ಸರ್. ಹೌದಾ? ಈಗ ಎಂಕ್ಲಿಗೆ 8 ಲಕ್ಷದ ಬಂಗಾರ ಪೋದಿತ್ತು ಆಯ್ತು. 18 ಲಕ್ಷದ ಬಂಗಾರ ದಿಕ್ಕಿದ್ದು ನಕ್ಲೆ ಕಾರ್ಲ 200 ಗ್ರಾಮ್ಸ್ ಬಂಗಾರ ನಾಯಿ ಕರತಿಗೆ ಇತ್ತ ಆತು ಬಂಗಾರ ಪೋದು 32 ಗ್ರಾಮ್ಸ್ ಬಂಗಾರ ಇಟ್ಲೆ ದಾಯಕ ಬಲ್ಲಿಗೆ ಮಾತ ಬಂಡೇರಿ ಇರ್ತಾನೆ ಮತ್ತು ಪೋಲೆ ಮಾಡಿದ್ರೆ ಎಂಕ್ಲೆಗೆ ಐನು ಒಂತೆ ಎಲ್ಲ ತಿಪ್ಪದು ಕೊರಡಿ ಎಂಕ್ಲೆಗೆ ಮುಚ್ಚಿ ಖಾಲಿ ಪಟ್ಟಣ ಮಾತ್ರ ಪಾಡ್ದು ಎಂಕ್ಲೆ ಇಲ್ಲ ಸರಿ ಮಂತಿ ಜನ ಎಂಕ್ಲ ಪೂರ ಪಟ್ಟಲು ಅವ್ರು ಇಲ್ಲ ಅದು ಕೈತಲ್ ಬೇಡ ಅನ್ಕೊಂಡು ತೆಪ್ಪಿನ ಬಾಕಲು ಸೀಲ್ದು ಸೀಲ್ದು ಪೂರ ಪಾಡ ಎಂಕೊಂಜಿ ಪಗೆಲ್ ಪದ್ರಾಡಿ ಖಾಲಿ ಇಂಕೊಂಜಿ ಬಾಲೆಲ್ಲ ಏನು ವರ್ಷದ ಬಾಲೆ ಬೇರೊಂಜಿ ಪೆಂದದವಡ ಅಮ್ಮನೆಲ್ಲ ಗೊತ್ತು ಪ್ರೈನಾಮ್ ನೊಕ್ಕೆಲ್ ಉಪ್ಪುನಿ ಕುಲರಟ್ಟೆ ಗೊತ್ತು ಪೂರ ತಾಳೆ ಇಲ್ಲ.
ಇನ್ಸ್ಪೆಕ್ಟ್ರೆ, ಈ ನಮ್ಮ ಮೊನ್ನೆ ಅಲ್ಲೊಂದು ಕಳ್ಳತನ ಆಯ್ತಲ್ಲ ನಮ್ಮ ಇಲ್ಲಿ ಸ್ವಲ್ಪ ಇಲ್ಲಿ
ಮಂಕುಡೆ.
ಮಂಕುಡೆಯಲ್ಲಿ ಏನು ಆಕ್ಷನ್ ತಗೊಂಡಿದ್ರಿ? ಅವನು ಹಿಡಿದಿದ್ದಾರಂತೆ. ಈಗ ನಿಮ್ಮಲ್ಲಿ ಕೇಸ್ ನಿಮ್ಮಲ್ಲಿ ಇದೆಯಾ ಅಲ್ಲ ಪುತ್ತೂರಲ್ಲಿ ರೂರಲ್ ಐತಿ? ಹೌದು, ಈಗ ಗೋಲ್ಡ್ ಇದೆಲ್ಲ ಇಲ್ಲಿ ಪುತ್ತೂರು. ಹಾಂ, ಕೇಸನ್ನು ಟ್ರಾನ್ಸ್ಫರ್ ಕೊಡ್ತಾರಾ, ಆರೋಪಿಯನ್ನು ಕೊಡ್ತಾರಾ? ಗೋಲ್ಡು ಓಕೆ. ಈಗ ಅದರಲ್ಲಿ ಗೋಲ್ಡ್ ಇವ್ರದ್ದು 200 ಗ್ರಾಮ್ಸ್ ಎಷ್ಟು ಎಷ್ಟು ಹೋಗಿದೆ?
ಏನ್ ಒಂದು ಕಮ್ಮಿ 1 ಲಕ್ಷದ ಬಂದೆ ಪಾಲು ಗೊತ್ತು ಐಟ್ ಎಂಕ್ಲೆಗ್ 32 ಗ್ರಾಮ್ ಆತ ಬಿಡ್ತು ಸರ್.
ಈಗ ಅವರಿಗೆ ಬರೀ 32 ಗ್ರಾಮ್ಸ್ ಸಿಗ್ತದೆ ಅಂದರೆ 3 ಪವನ ಆಯಿತು. ಬಾಕಿದೆಲ್ಲ ಗೋಲ್ಡ್ ಎಲ್ಲಿ ಹೋಗಿದೆ? ಇದು ವೆರಿ ಸೀರಿಯಸ್ ಆಗಿ ತಗೊಳ್ಬೇಕು. ಅದು ತಗೊಂಡು ಅವ್ರಿಗೆ ಏನು ಗೋಲ್ಡ್ ಹೋಗಿದೆ, ಈಗ ಅವನ ಹತ್ರ ಎಲ್ಲ ರಿಕವರಿ ಆಗಲಿಲ್ವಾ? ನಿಮ್ಗೆ ಯಾರು ಹೇಳಿದ್ರು 32 ಗೋಲ್ಡ್? ಯಾರು?
ವಿಟ್ಲದಿಂದಲೇ ಹೇಳಿದ್ದು.
ನಿಮ್ಮ ವಿಟ್ಲದವರು ಹೇಳಿದಾರಂತೆ 32 ಗ್ರಾಮ್ ಕೊಡ್ತಾರೆ ಅಂತ. ಈಗ ಅಲ್ಲ, ನೀವು ಇದನ್ನು ಪರ್ಸನಲಿ ತಗೊಳ್ಬೇಕು. This is the law and order system ಅಲ್ಲಿ ಕ್ಲಿಯರ್ ಆಗಿರಬೇಕು. ಅಲ್ಲಿ ಎಷ್ಟು ಕಳ್ಳ ಹಿಡಿದಿದ್ದಾನೆ ಅಂತ ಹೇಳಿದ್ರೆ ಅವನ ಹತ್ರ ಎಷ್ಟು ಗೋಲ್ಡ್ ರಿಕವರಿ ಆಗಿದೆ, ಏನು ಬಾಕಿವಾಗಿದೆ, ಅವರಿಗೆ ಏನು ಹೋಗಿದೆ, ಮ್ಯಾಕ್ಸಿಮಮ್ ತಿಳಿಸ್ಕೊಡುವಂಥ ಕೆಲಸ ಮಾಡಬೇಕು. ಮತ್ತು ನೀವು ನನಗೆ ಇದರ ಬಗ್ಗೆ ಇವತ್ತು ಸಾಯಂಕಾಲ ಇಲ್ಲಾಂದರೆ ನಾಳೆ ಬಗ್ಗೆ ಇದರ ಬಗ್ಗೆ ಒಂದು ರಿಪೋರ್ಟ್ ಕೊಡಬೇಕು, ಏನಾಗಿದೆ, ಎಷ್ಟು ರಿಕವರಿ ಆಗಿದೆ, ಎಷ್ಟು ಕೊಡ್ತೀರಿ ಅಂತ. Very important.
ಹಾಕಿದ್ದೆ ಕಡಿಮೆ ಸರ್, ಅದರಲ್ಲಿ ಕೂಡ ಅರ್ಥಕ್ಕೆ ಕಲ್ಲ ಸಿಕ್ಕಿದ್ದಾರೆ ಇಲ್ಲ ಇದರಲ್ಲಿ ಹಾಕಿದ್ದಾರೆ. ಆದ್ರೂ ಕೂಡ ನಮಗೆ ಅವರು 200 ಗ್ರಾಮ್ಸ್ ಬಂಗಾರ ರಾಜಧಾನಿಗೆ ಕೊಡ್ತೇವೆ ಮಾರ್ತೇವೆ.
ರಾಜಧಾನಿ?
ರಾಜಧಾನಿಗೆ ಕೇರಳ ಗಾಡಿ ಕಲುವನ್ನು ಕೊಡ್ತಿದ್ದಾರೆ ಇಲ್ಲ ಸರ್ ಎಂಕಲ್ಲ ಕೊನು ದತ್ತೀಚೆ.
US.